ಪಿಕಪ್ ಮಾಡ್ಕೊಳಕ್ಕೆ ಇವಾಗ ಹೊರಟಿದ್ದೀವಿ ಇದರಿಂದ. ಇವಾಗ ನಾವು ಪಿಕಪ್ಗೆ ಬಂದಿರೋದು ಬಂದು ಅರುಣೋದಯ ಕಾಲೇಜು. ದರ್ಶನ್ ಬೆಳಗ್ಗೆನೆ ತುಪ್ಪ ಹಾಕಿ ಕೇಸರಿ ಭಾತ್ ಮಾಡಿಸ್ಕೊಟ್ಟವ್ರೆ. ಅಲ್ಲೊಂದೈತೆ, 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 ಅಲ್ಲೊಂದೈತೆ. ಮಾಡ್ಬಿಟ್ಟು ಈಗ ಬೆಂಕಿ ಬೆಂಕಿ ಅಂತ ಆಡ್ಸ್ದು ಹೊಗೆ ಹಾಕ್ಬಿಟ್ಟು ಎಲ್ಲ ಎದ್ಬಿಟ್ಟಿದ್ರು. ಬೆಂಕಿ ಪಿಕಪ್ ಮಾಡ್ಕೊಳಕ್ಕೆ ಇವಾಗ ಹೊರಟಿದ್ದೀವಿ ಇದರಿಂದ. ಇವಾಗ ನಾವು ಪಿಕಪ್ಗೆ ಬಂದಿರೋದು ಬಂದು ಅರುಣೋದಯ ಕಾಲೇಜು. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಶುಕ್ರವಾರ, ಇವತ್ತು ಮಂಗಳವಾರ, ಮಂಗಳವಾರದ ಶುಭಾಶಯಗಳು. ಇವತ್ತು ಮಂಗಳವಾರದ ವ್ಲಾಗ್ ಇದು. ಇದನ್ನು ಬುಧವಾರ ಪೋಸ್ಟ್ ಮಾಡ್ತೀನಿ, ಬುಧವಾರ ಅಲ್ಲ ಗುರುವಾರ ಪೋಸ್ಟ್ ಮಾಡ್ತೀನಿ. ನಮ್ಮದು ನಿನ್ನೆ ಎಲ್ಲ ಮುನ್ನಾರ್ ಟ್ರಿಪ್ ಆಯಿತು. ಮುನ್ನಾರ್ ಟ್ರಿಪ್ಪಲ್ಲಿ ಜಾಲಿಯಾಗಿ ಹೋಗ್ಬಿಟ್ಟು ಬಂದು ಯಾವುದೇ ಥರ ಏನು ತೊಂದರೆ ಇಲ್ಲ. ಕಸ್ಟಮರ್ ಆಗಲಿ, ಕಾಲೇಜ್ ಹುಡುಗರದಾಗಲಿ, ನಮ್ಮ ಟ್ರಾವೆಲ್ಸ್ ಏಜೆಂಟ್ದಾಗಲಿ ಯಾವುದೇ ಥರ ಏನು ಸಮಸ್ಯೆ ಇಲ್ಲ. ಹೋಗ್ಬಿಟ್ಟು ಬಂದು ಇವತ್ತು ಅದೇ ಇದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಇವರು VMK ಅಭಿಯಣ್ಣವ್ರ ಕಡೆಯಿಂದ ದರ್ಶನ್ ಬಾಡಿಗೆ ಹಾಕಿದ್ದಾರೆ, ಇದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಕರಾವಳಿ ಕಡೆ ಮುನ್ನಾರು, ಮುನ್ನಾರಲ್ಲಪ್ಪ, ಹೊನ್ನಾವರ. ಮುನ್ನಾರ್ಗೆ ಹೋಗಿ ಬಂದು ಬಂದು ಅದೇ ಮೈಂಡಿಗೆ ಹೋಗ್ಬಿಟ್ಟೈತೆ. ಇವಾಗ ಕರಾವಳಿ ಕಡೆ ಅಂದರೆ ಹೊನ್ನಾವರ, ಮುರುಡೇಶ್ವರ, ಆಮೇಲೆ ಬೋಟಿಂಗು ಏನೇನಿದೆ ಅದನ್ನೆಲ್ಲ ತೋರಿಸ್ಕೊಂಡು ಬರ್ತೀವಿ. ಇವಾಗ ಸದ್ಯಕ್ಕೆ ನಮ್ಮದು ಪಿಕಪ್ ಬಂದ್ಬಿಟ್ಟು ಅದು ಕಾಲೇಜ್ ಇದ್ದಾನೆ. ಯಾವ ಕಾಲೇಜು ಅಂತ ಮುಂದೆ ಹೋಗ್ತಾ ಹೇಳ್ತೀನಿ. ವಿಡಿಯೋದಲ್ಲಿ ವಾಚ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸ್ಕಿಪ್ ಮಾಡ್ದಿರಾ, ಯಾಕೆಂದರೆ ಏನೋ ತಪ್ಪು ಅದರಲ್ಲಿ ಏನಾರ ನೀವು ಸಜೆಷನ್ ಕೊಡೋ ಥರದ್ದು ಏನಾರು ಇತ್ತು ಅಂತಂದರೆ, ಇನ್ನೂ ನಮ್ಮದು ಹೊಸ ಯೂಟ್ಯೂಬ್ ಮಾಡ್ತಾ ಇರೋದು, ಹೊಸ್ದಾಗಿ ಮಾಡ್ತಾ ಇರೋದು, ತಪ್ಪು ಏನೇ ಇತ್ತು ಅಂತಂದ್ರೂ ತಿದ್ಕೊಂಡು ಹೇಳ್ಕೊಡಿ, ತಿದ್ಕೊಳ್ಳೋ ಥರ ಹೇಳ್ಕೊಡಿ. ಅದಕ್ಕೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಿರಾ. ಅದರಲ್ಲಿ ಏನಾರ ಕರಪ್ಷನ್ ಇದ್ದರೆ ನೀವು ಮಾಡಿ ಅಂತ ಕೇಳ್ಕೊಂತ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಲು ಸ್ವಲ್ಪ ಜಾಸ್ತಿ ಇನ್ಕ್ರೀಸ್ ಆಗೋ ಥರ ಬೆಳೆಸಿ ಅಂತ ಕೇಳ್ಕೊತ ಇದ್ದೀನಿ. ಓಕೆ ಸ್ನೇಹಿತರೆ, ಪಿಕಪ್ ಹೋಗೋಣ ಇವಾಗ, ಬನ್ನಿ. ಕರೆಕ್ಟಾಗಿ ಇವಾಗ ನಾವು ಉತ್ರಳ್ಳಿ ಹತ್ರ, ಉತ್ರಳ್ಳಿ ಬಿಟ್ಟು ಚನ್ನಸಂದ್ರ ಬಿಟ್ಟು ಮುಂದೆ ಇದ್ದೀವಿ. ನೀನು ಶ್ರೀನಿವಾಸ ನಗರ ಹತ್ತತ್ರ. ಇಲ್ಲಿಂದ ಕೆಂಗೇರಿಯಿಂದ ಒಳಗಡೆ ಉಲ್ಲಾಳಿ ಹತ್ರ ಒಳಗಡೆ ಉಪನಗರ ಒಳಗೋಡಿ ಜ್ಞಾನ ಭಾರತಿ ಹತ್ರ ಪಿಕಪ್ ಕಾಲೇಜ್ ಇರೋದು. ಅಲ್ಲಿಗೆ ಹೋಯ್ತಾ ಇದ್ದೀವಿ. ಇನ್ನೇನೊಂದು 10 ನಿಮಿಷಕ್ಕೆ ಪಿಕಪ್ ಲೊಕೇಶನ್ ರೀಚ್ ಆಯ್ತೀವಿ. Arunodaya Institute of Legal Studies.
ಸಂಜೆ ಅರುಣೋದಯ ಸಂಜೆ ಕಾಲೇಜು, ಅರುಣೋದಯ ಸ್ವತಂತ್ರ ಪದವಿ ಪೂರ್ವ college, Arunodaya college, Arunodaya Institute of Legal Studies. ಇಷ್ಟು ಕಾಲೇಜ್ ಇದೆ ಇದರಲ್ಲಿ. ಒಂದೇ ಬಿಲ್ಡಿಂಗಲ್ಲಿ ಇಷ್ಟು ಕಾಲೇಜ್ ಇದೆ. ಎಲ್ಲ ಪಿಕಪ್ ಮಾಡ್ತಾಯಿದ್ದೀವಿ ಇವಾಗ. ಪೂಜೆ ಮಾಡ್ತಾವ್ರೆ ಹೆಣ್ಮಕ್ಳು. ಪೂಜೆ ಗೀಜೆ ಎಲ್ಲ ಆದಮೇಲೆ ಶಿಸ್ತಾಗ ಹೊರಟು ಬಿಡೋದು. ನಾವು ಈ ಥರದ್ದು ಬಂದು ಕರಾವಳಿ ಕಡೆ ಮುರುಡೇಶ್ವರ, ಹೊನ್ನಾವರ ಇವೆಲ್ಲ ಒನ್ ಡೇ ಟ್ರಿಪ್ ಇದು. ಒಂದಿಷ್ಟಲ್ಲಿ ಟ್ರಿಪ್ ಮುಗಿಸ್ಕೊಂಬರ್ತೀವಿ ಇದನ್ನು. ನೋಡಿ ಸ್ನೇಹಿತರೆ, ಎಲ್ಲ ಆಯಿತು. ಪಿಕಪ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು ಹೊರಟಿದ್ದೀವಿ. ನಮ್ಮ ಮನೇನ ಮಾಡ್ತಾನೆ ಕೆತ್ತನೆ ಕೆಲಸ. ಇದೊಂದು ಲೈಟ್ ತರಿಸಿದ್ದು, ಜೀಸಸ್ದು ಡಾಲರ್ ಐತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತರಿಸಿದ್ದು. ಅದನ್ನು ಚೆಕ್ ಮಾಡೋಕೆ ಅಂದ್ಬಿಟ್ಟು ಹಾಕ್ತಾನೆ. ನೋಡೋಣ ಹೆಂಗೆ ಬರುತ್ತೋ. ಬರಲ್ವಾ? ಬರ್ತದೆ ಮೋಸ್ಟ್ಲಿ. ಅವೆಲ್ಲ ತಲೆ ಚೆನ್ನಾಗೈತೆ ನಮ್ಮ ಹಾಗೆ. ಹಾಳು ಮಾಡೋದು ಉದ್ಧಾರ ಮಾಡೋದು ಯಾವುದು ಗೊತ್ತಿಲ್ಲ, ಹಾಳು ಮಾಡೋದೆಲ್ಲ ಚೆನ್ನಾಗಿ ಗೊತ್ತಿದೆ. ಏ ಇಲ್ಲ, ಹೇಳ್ತಾ ಇದ್ದೀನಿ ಯಾಕೋ ನಿನ್ನ ಬಗ್ಗೆಲೇನೆ. ನೋಡೋಣ ಇರಿ ಹೆಂಗ್ ಬರುತ್ತೆ ಅಂತ. ಹಾ, ಬಂತು ಬಂತು.
ಕೆಳಗಡೆ ಲಾಸ್ಟ್ ಒನ್, ಈ ಕಡೆ ಲಾಸ್ಟ್ ಒನ್.
ಹಿಂಗ್ ಬರುತ್ತೆ ಜಿಣಿಮಿಣಿ ಜಿಣಿಮಿಣಿ ಅಂತ. ಓಕೆ, ಮಕ್ಕೆ ನೋಡಿಲ್ಲ ಕಣ, ಕರೆಕ್ಟಾಗೈತೆ.
ನೀನು ಒಂದು ಫೋಟೋ ಹಾಕಿ ಕಳಿಸ್ತೀನಿ ಬೇಡ. ನೀನು ಎರಡು ಗಾಡಿ ಬಂದಿದೆ ನೋಡೋದು.
ಸದ್ಯಕ್ಕೆ ನಮ್ಮ ರವಿಕುಮಾರ್ ಗಾಡಿ ಓಡಿಸ್ತಾವನೆ.
ಕೇಳ್ದೆ ಯಾರೋ ಹುಡ್ಕ ಬಂದೆ ಅಲ್ಲ, ಸುತ್ತೋಣ ಇಲ್ವಾ ಯಾರು
ಈ ಸತಿ ಟ್ರಿಪ್ಪಲ್ಲಿ ಭಟ್ರುಗಳು ಚೇಂಜು.
ಈ ಅಣ್ಣ ಇಲ್ವ ನಮ್ಮ ಅಣ್ಣ, ನಮ್ಮ ಅಣ್ಣ
ಇವಾಗ ತುಮಕೂರು ಹತ್ರ ಇದ್ದೀವಿ. ತುಮಕೂರಿಂದ ಇವಾಗ ಅವ್ನು ಗಾಡಿ ಓಡಿಸ್ತಾನೆ ಒಂದಷ್ಟೊತ್ತು.
ಅವನಿಲ್ಲ ಬಿಟ್ಬಿಟ್ಟಪ್ಪ.
ಬೆಳಗ್ಗೆ ಅವ್ನು ನಿದ್ದೆ ಬರೋವರೆಗೂ ಅವ್ನು ಓಡಿಸ್ತಾನೆ, ಆಮೇಲೆ ನಾನು ಓಡಿಸ್ತೀನಿ.
ಇಲ್ಲ ಬಿಟ್ಬಿಟ್ಟ, ಅವ್ನು ಬರಲ್ಲ.
ಸದ್ಯಕ್ಕೆ ನಮ್ಮದು ರೆಸ್ಟು ಪ್ರೋಗ್ರಾಮು.
ಹಂಗೆ ಹಿಂಗೆ ನೀನು ಹೋಗ್ಬಿಟ್ಟು
ಇವಾಗ ಕರೆಕ್ಟಾಗಿ ತುಮಕೂರು ಹತ್ತತ್ರ ಇದ್ದೀವಿ. ತುಮಕೂರು ಇನ್ನೇನು ಒಂದು ಸ್ವಲ್ಪ ದೂರ ಐತೆ. ತುಮಕೂರು ಮುಗಿಸ್ಕೊಂಡು ಸೀದಾ ಚಿತ್ರದುರ್ಗ ರೂಟಲ್ಲಿ ಹೋಗ್ಬಿಡೋದು ಇವಾಗ. ಸ್ನೇಹಿತರೆ, ಇವಾಗ ನಾವು ಕರೆಕ್ಟಾಗಿ 1 ಅವರ್ ಜೋಗ್ ಫಾಲ್ಸ್ ಬಂದು, ಜೋಗ್ ಫಾಲ್ಸ್ ಹತ್ರ ಇವಾಗ ಜಸ್ಟ್ ಗಾಡಿ ನಿಲ್ಲಿಸ್ದೆ. ಇವಾಗ ಇವರೆಲ್ಲ ಫ್ರೆಶ್ ಅಪ್ ಹೋಗ್ಬೇಕು. ಎಲ್ಲ ಮಲ್ಕೊಂಡಿದ್ರು, ಭಟ್ರು ಒಬ್ರು, ಇವನೊಬ್ಬ, ಅವನೊಬ್ಬ ಅನ್ಕೊಂಡು ಎಲ್ಲ ಮಲ್ಕೊಂಡಿದ್ರು. ನಾನು 4, 4:30 ಗಂಟೆ ಮಲಗಿದ್ದೆ. ಮಲಗಿದ್ದು 4:30 ಮೇಲೆ ಗಾಡಿ ಓಡಿಸ್ಕೊಬಂದೆ. ಇವಾಗ ಹತ್ತತ್ರ 6 ಗಂಟೆ ಆಯ್ತಾ ಬಂತು. ಜೋಗ್ ಫಾಲ್ಸ್ ರೀಚ್ ಆಗಿದ್ದೀವಿ. 6 ಗಂಟೆ ಆಯ್ತಾ? 6 ಗಂಟೆ 3 ನಿಮಿಷ. 6 ಗಂಟೆ 3 ನಿಮಿಷ ಬಂದು ರೀಚ್ ಆಗಿದ್ದೀವಿ. ನೆಕ್ಸ್ಟ್ ನಮ್ಮದು ಪ್ಲಾನ್ ಇರೋದೇನಪ್ಪ ಅಂತಂದರೆ, ಇದು ಅದು ಒನ್ ಅವರ್ ಬೋಟಿಂಗ್ ಹೋಗ್ಬೇಕು. ನಿದ್ದೆ ಇಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀನಿ. ಕಣ್ಣೆಲ್ಲ ಕ್ಲೋಸ್ ಆಗ್ಬಿಟ್ಟೈತೆ. ನಿನ್ನೆ ಬೇರೆ ಮೊನ್ನೆ ಬೇರೆ ಗುರುವಾಯೂರು ಮುನ್ನಾರಿಂದೆಲ್ಲ ಬಂದ್ವಲ್ಲ, ಹಂಗಾಗಿ ನಿದ್ದೆಗಳು ಸರಿಯಾಗಿಲ್ಲ. ಮನೇಲಿ ಮಲ್ಕೊಳ್ಳೋದಕ್ಕೂ ಗಾಡೀಲಿ ಮಲ್ಕೊಳ್ಳೋದಕ್ಕೂ ಡಿಫ್ರೆನ್ಸ್ ಐತೆ. ನೀನೇ ಶರಣ್ ಮಾಡ್ತೀಯೋ?
ಹೌದೌದು.
ಹಾ ಅಣ್ಣ, ಹಾ ಆಯ್ತು ಹಾಕಣ್ಣ. ಹಾಯ್ ಹಲೋ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವಾಗ ಎದ್ದಿದ್ದೀವಿ, ಮಲ್ಕೊಂಡಿದ್ದು ಫುಲ್ಲು ನಿದ್ರೆ. ಇವಾಗ ಎದ್ದು ಎಲ್ಲ ಟಿಫನ್ ಎಲ್ಲ ಮಾಡಿಕೊಂಡು, ನನಗಂತೂ ಎದ್ದೇಳೋಕೆ ಆಯ್ತಿರ್ಲಿಲ್ಲ. ಮಲ್ಕೊಂಡಿದ್ದಂಗೆ ರವಿ ತಂದು ಕೊಟ್ಟ ಟಿಫನ್ನು. ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಬಾತು ಮತ್ತು ಕೇಸರಿ ಬಾತ್ ಮಾಡಿದರು, ಚೆನ್ನಾಗಿತ್ತು. ಇದನ್ನು ಈ ಭಟ್ರುಗಳು ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವಾಗ ಇಲ್ಲೇ ಜೋಗ್ ಫಾಲ್ಸ್ ಹತ್ರನೇ ಇದ್ದೀವಿ. ಜೋಗ್ ಫಾಲ್ಸ್ ಹಿಂದಕ್ಕೆ ಹೋಗಬೇಕು. ಅಲ್ಲಿ ಹೋಗಿ ಜೋಗ್ ಫಾಲ್ಸ್ ತೋರಿಸ್ಕೊಂಡು ಸೀದಾ 1 ಅವರ್ ಹೋಗಬೇಕು. ಓಕೆ ಸ್ನೇಹಿತರೆ, ಮುಂದೆ ಹೋಗೋಣ. ನಮ್ಮ ದರ್ಶನ್ ಬೆಳಗ್ಗೆನೆ ತುಪ್ಪ ಹಾಕಿ ಕೇಸರಿ ಬಾತ್ ಮಾಡಿಸ್ಕೊಟ್ಟವ್ರೆ.
ಅವರೇ ಭಟ್ರು, ಅವರೇ
ಏ ಇಲ್ಲ ಇಲ್ಲ, ಇವರು ಮ್ಯಾನೇಜ್ಮೆಂಟ್ ಅಂತ ಹೇಳಿದೀನಿ.
ಕುಕ್ಕು
ಇವ್ರು ಹೆಡ್ ಕುಕ್ಕು, ಅವ್ರು ಇನ್ನೊಂದು ಕುಕ್ಕು,
ಮಿನಿ ಕುಕ್ ಅವನು,
ಮಿನಿ ಕುಕ್ಕು. ಇವರು
ಆ ಸೌಟ್ ಅವನು.
ಅವ್ರ ಸೋಟು. ಇವರಿಬ್ರು ಕುಕ್ಕರು, ಅವರು ಸೋಟು. ಬೆಳಗ್ಗೆನೆ ಎಂಥದ್ದು ಅದು ಶಾವಿಗೆ ಬಾತು ಎಲ್ಲ ಮಾಡಿಸ್ಕೊಟ್ರು.
ಕೇಸರಿ ಬಾತು.
ಕೇಸರಿ ಬಾತು, ಶಾವಿಗೆ ಬಾತು, ವಡೆ ಒಂದು ಮಾಡಿರ್ಲಿಲ್ಲ. ಜೋಗ್ ಫಾಲ್ಸ್ ಹತ್ರ ಇದೆ ನೋಡಿ ಒಂದು ಹೊಳೆ, ಹೊಳೆ ಅಲ್ಲ ಕೆರೆ. ಇವಾಗ ನಾವು ಸದ್ಯಕ್ಕೆ ಜೋಗ್ ಫಾಲ್ಸ್ ಹೋಗ್ತಾ ಇದೀವಿ. ಇಲ್ಲಿಂದ ಏನೊಂದು 1 ಕಿಲೋಮೀಟರ್ ಇದೆ ಅಷ್ಟೇನೆ ರೂಮು.
ಸುಮ್ಮನೆ ಕೂತವ್ರೆ ವೇಸ್ಟ್. ಗಾಡಿ ಓಡಿಸಲ್ಲ, ಏನು ಮಾಡಲ್ಲ, ಸುಮ್ಮನೆ ಕೂತವ್ರೆ.
ಬರೀ ಪಬ್ಜಿ ಆಡೋದು.
ಬರೀ ಪಬ್ಜಿ ಆಡೋ, ವಿಡಿಯೋ ಆಡೋದು ಕೂತವ್ರೆ.
ಬರೀ ಅವು ಇವು ನೋಡೋದು ಯಾಳ ಫೋನಲ್ಲಿ.
ಆಡ್ಸ್ಕೊಂಡು ಯಾರು ಕಂಡು ಕೊಟ್ರು?
ಏನಿದೆ ನೀರು ಇಷ್ಟೊಂದು ಇದೆ ಅಲ್ಲ ಅಣ್ಣ? ಯಾವ ಕೆರೆ ಇದು?
ಇದು ಜೋಗ್ ಫಾಲ್ಸ್ ಕೆರೆ.
ಜೋಗ್ ಫಾಲ್ಸ್ ಕೆರೆನಾ?
ಹಾ, ಜೋಗ್ ಫಾಲ್ಸ್ ಕೆರೆ.
ಅದು ನಾವು ಇದು ಅಂತ ಕೇಳಿದ್ದು, ನದಿ ಅಂತ ಕೇಳಿದ್ದು.
ಹೊಳೆ.
ಇದ್ಯಾವ ಕೆರೆ ಆಯ್ತು ಮತ್ತೆ?
ನದಿ ಅಲ್ಲ ಅದು, ಅದು ಫಾಲ್ಸು.
ಫಾಲ್ಸಾ? ಹೌದಾ ಹೌದಾ, ಹಂಗ ಅಂತ. ಇದೆಂತ ಇದು? ಇದೆಂತ ಇದು? ಬರೀ ಎಲ್ಲೋದ್ರು ಬರೀ ನೀರೇ ಉಂಟು.
ಇದು ಜೋಗ್ ಫಾಲ್ಸ್ ಕೆರೆ ಅನ್ಬಿಟ್ಟು.
ಎಂತದ ಇಲ್ಲಿ?
ನಾಳೆ ಗೊತ್ತಾಗುತ್ತೆ ಬಾಬಾ, 9 ದಿನ ವಿಡಿಯೋ ನೋಡಿದ್ರು.
ಇಲ್ಲಿ ಎಂತದ? ಇಲ್ಲಿ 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 ಎಂತದ ಮಾಡೋದಿಲ್ಲಿ? ಇಲ್ಲಿ ಎಂತದ ಮಾಡೋದಿಲ್ಲಿ?
ಇಲ್ಲಿ ಅಡ್ಗೆ ಗಿಡ್ಗೆ ನೀರ್ ಗೀರ್ ಬೇಕು ಅಂದ್ರೆ ತುಂಬ್ಕೊಂಡು ಅಡ್ಗೆ ಮಾಡ್ಕೊಳ್ಳಿ ಅಂತ ನೀರ್ ಬಿಟ್ಟಿರೋದು ಇವಾಗ.
ಹಾ. ಅಲ್ಲ, ನಮ್ ಕಡೆ ಬಾವಿ ಸೇದಲು ಉಂಟು. ಇಲ್ಲಿ ಇಲ್ಲಿ ಮಕ್ಕಳ ಕುಂಟೆ.
ಹಾ.
ತುಂಬಾ ಟ್ರೋಲ್ ಆಗುತ್ತೆ.
ಬೆಳಗ್ಗೆ.
ಏನ್ ಮೊನ್ನೆ ಬರೀ ಎಲ್ಲ ಲೇಡೀಸ್ಗಳು ಈ ಸಾಂಗ್ ಆಡಿದ್ರೆ ಫೋನ್ ನಗಾಡ್ತಾರೆ ಬಸ್ಸಲ್ಲಿ.
ಹಾ,
ನಿಮ್ಮ ಅಭಿಪ್ರಾಯ ಹೇಳ್ತಾರೆ ಉಂಟಾ ಇಲ್ಲ ನಿಮ್ಮ ಆಸೆ ವ್ಯಕ್ತಪಡಿಸೋದು ಎಂತ ಮಾರ್ಯ ಇಲ್ಲಿ?
ಅವ್ರ ಆಸೆ ವ್ಯಕ್ತಪಡಿಸ್ತಾರ ಅದು.
ಇವ್ರನ್ನ ಕರ್ದಿಲ್ಲ ಅಂತ ಇವ್ರನ್ನ ಕರ್ದಿಲ್ಲ ಅಂತ.
ನೋಡ್ರಿ ನೀರ್ ಎಷ್ಟು ವೈಟ್ ಐತೆ ನೋಡಕ್ಕೆ, ಗ್ರೀನ್ ಕಾಣುತ್ತೆ ವಿಡಿಯೋದಲ್ಲಿ, ವೈಟ್ ಕಾಣಿಸುತ್ತೆ.
ಇಲ್ಲೆಲ್ಲ ನೀರು ಹೋಯ್ತದೆ ಮಾರಾಯ, ಫಾಲ್ಸ್ ಅಲ್ಲಿ ನೀರೇ ಇಲ್ಲ, ಪಂಪ್ ಸೆಟ್ ಆನ್ ಮಾಡ್ದಂಗಿದೆ ನೀರು.
ಹೋಗಿ ನೋಡೋಣ ಇರ್ರಿ ಹೆಂಗ್ ಬತ್ತೈತೆ ಅಂತ ನೀರು.
ಹೋಗ್ ನೋಡ್ರಿ, ನಾವೆಂತ ಹೇಳ್ದೆ ಸತ್ಯ ಹೇಳೋದೆ, ನಾವು ಸುಳ್ಳು ಹೇಳಕ್ಕಿಲ್ಲ.
ಹಾ, 1 hour 65. ಯಾರು ಲೇಡೀಸು
ಲೇಡೀಸು ಏನ್ ತಿಂತೀಯ ಅದು, ಏನ್ ಕುಡಿತೀಯ ಅದು?
ಅಂತ ಟ್ರಿಪ್ ಮಾಡೇ ಇಲ್ಲ ಇನ್ನ.
ಅಯ್ಯೋ, ನಂಬರ್ ಎಲ್ಲ ಕೊಟ್ಬಿಟ್ಟು ಹೋದ್ಲು ಕೊನೆಗೆ ಹೋಗ್ಬೇಕಾರೆ, ಮಚ್ಚ ಇಟ್ಕೊಂಡಿರು ಮಚ್ಚ, ನಮ್ಗೆ ಯಾವ್ದಾರು
ಇಲ್ಲೇ ಎಳ್ದ್ಬಿಡ.
ಏ ಹೊಗಳೋ ನಡಿ ಹೊಗಳೋ.
ಜೋಗ್ ಫಾಲ್ಸ್ಗಿಲ್ಲ ಅಂದ್ರೆ ಒಂದು 20 ಸತಿ ಬಂದಿದ್ದೀನಿ. 20 ಸತಿಲಿ ಒಂದು ಸತಿನೂ ನಾನು ಇಲ್ಲಿ ಗಂಟ ಬಂದಿಲ್ಲ. ಒಂದು ಸತಿನೂ ಇಲ್ಲಿ ಗಂಟ ಬಂದು ನಾನು ನೋಡೇ ಇಲ್ಲ. ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಿಮಗೋಸ್ಕರ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಜೋಗ್ ಫಾಲ್ಸು ಎಷ್ಟು ಸಖತ್ತಾಗೈತೆ. ಮಳೆ ಟೈಮಲ್ಲಿ, ಜಾಸ್ತಿ ಮಳೆ ಇರೋ ಟೈಮಲ್ಲಿ ಇಲ್ಲೆಲ್ಲ ನೀರು ಹೊಡಿತಾ ಇರ್ತದೆ ಅಂತ ಕೇಳಿದ್ದೀನಿ. ಒಂದ್ಸತಿ ಮಳೆ ಇದ್ದಾಗ ಬಂದಿದ್ದೀನಿ. ಇದ್ರಲ್ಲಿ ಯಾವ್ದು ರಾಜ ನಮ್ಮ ಸ್ಕೂಲ್ ಟ್ರಿಪ್ಪಲ್ಲಿ ಕರ್ಕೊಂಬರೋರು ನಮ್ಮ ಅಣ್ಣನ್ನೇ ಕಳ್ಸಾರ, ನಮ್ಮ ಅಮ್ಮ ನಾನು ಯಾವಾಗೂ ಕಳ್ಸೇ ಇಲ್ಲ. ರಾಜ ರಾಣಿ ರಾಕೆಟ್ ರೂರಲ್
ಆದ್ರೂ ನೋಡ್ರಿ ಇವತ್ತು ಲಾಗರ್ ಮಾಡೋರು ಯಾರು ಸುಳ್ಳುಗಳು ಹೇಳ್ಬಾರ್ದು.
ಹೇಳ್ಬೇಡ.
ಲಾಗ್ ಮಾಡೋರು ಯಾರು ಸುಳ್ಳುಗಳು ಹೇಳ್ಬೇಡ್ರಿ.
ಇವನು ಲಾಗ್ ಮಾಡ್ಕೊಂತವನೆ, ಇವನ್ ಪಾಡ್ಗೆ ಇವನು, ನನ್ನ ಪಾಡ್ಗೆ ನಾನು ಲಾಗ್ ಮಾಡ್ಕೊಂತ ಹಂಗೆ. ಇವ್ರು ನಿಮ್ಮ ಬಾಯ್ಸಾ?
ಕ್ಯಾಪ್ಚರ್ ಮಾಡೋರು ಇವ್ರನ್ನ ಯೂಟ್ಯೂಬ್ ಅಲ್ಲಿ ಬರ್ತಾರೆ ಕಣ, ಅವ್ರದ್ದು ಯೂಟ್ಯೂಬ್ ಇದೆ, ಅವ್ರು ಫಾಲೋ ಮಾಡ್ರ, ಫಾಲೋ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾ, ಅದೇನೇನೋ ಮಾಡ್ತಾರಲ್ಲ ಪಟನು ಗಂಟೆ ಎಲ್ಲ ಹೊಡೀರಿ, ಎಲ್ಲ ಹೇಳಿದೀನಿ ಬಿಡಿ ಗುರು.
ಹಾಂ,
ನೋಡ್ಕೊಳ್ರ, ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ರ, ಹೋಗ್ಬೇಕಾ ಗಾಡಿ ಎತ್ತಬೇಕಾದ್ರೆ ನಿಮ್ಮ ಹೆಸರು ಊರ್ ಕಾಲೇಜ್ ಎಲ್ಲ ಇದು ಮಾಡ್ಕೊಳ್ಳಿ.
ಮಾಡ್ದೆ ಮಾಡ್ದೆ ನಾನು ಮಾಡ್ದೆ, ಲಾಕ್ ಮಾಡ್ದೆ ಇವಾಗ.
ಅಲ್ಲಿ ಟಿವಿ ಹಿಂದೆಗಡೆ ಐತೆ ಐಡಿ.
ಇಲ್ಲಿ ಇಲ್ಲಿ ಹೇಳ್ತಾನೆ ಹೇಳುತ್ತು, ಇಲ್ಲಿ ಯಾರೋ ಮಾಡೋರೆ
ಅಲ್ಲೊಂದೈತೆ, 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 ಅಲ್ಲೊಂದೈತೆ.
ಅದು ರೆಸಾರ್ಟ್ ಕಣ, ಅದು ಸ್ಟೇ ಆಯ್ತದಲ್ಲಿ, ನಾವು ಸ್ಟೇ ಮಾಡಿದ್ವಲ್ಲ
ಬ್ಯಾಕ್ ಹಿಂದೆ ಹಿಂದೆ ಬರೋದು ಅಲ್ಲಿ.
ಅಲ್ಲೇ ನಿಲ್ಬಿಟ್ಟು ಮನ್ಗಿಸ್ಕೊಂಡ್ ಕಲ್ ಮೇಲೆ ನಿಂತಿದ್ದೆ ಎಲ್ಲ ಬಂದು.
ಅಷ್ಟೇ ಅಷ್ಟೇ ನೋಡಿ ತಾಯ್ತು ಬಿಡ್ರಿ. ಇನ್ನೇನು ಅಲ್ಲೋಗಿ ನೋಡ್ರು ಇದೇನೆ.
ಅಲ್ಲಿಂದ ಬಂದು ಅಲ್ಲಿ
ಹಾ, ಅಲ್ಲೋಗಿ ನೋಡ್ರಿ ಬೇರೆ ಕಾಣಿಸ್ತದ. ಅದೇ ಫಾಲ್ಸ್ ಇದೆ ಇದು. ರಾಜ ಯಾವ್ದು ಹೇಳಿದ್ರಲ್ಲ ನೋಡೋಣ.
ಜೋಗ್ ಫಾಲ್ಸ್ ನೋಡ್ಕೊಂಡು ಇವಾಗ ರಿಟರ್ನ್ ಹೊರಡ್ಬೇಕಾದ್ರೆ ನಮ್ಮ ದರ್ಶನ್ ಅವರು ಅವ್ರ ಫ್ರೆಂಡ್ ಬಗ್ಗೆ ಏನೋ ಸ್ಟೋರಿ ಹೇಳಿದ್ರು. ಏನ್ ಹೇಳ್ಗುರು ಅದು?
ಲೂಸ್ ಮಾದನ್ ಪಿಕ್ಚರ್ ಬರ್ಬೇಕಾದ್ರೆ ಲೂಸ್ ಅಂತ ಹಾಕಿಸ್ಕೊಂಡೆ.
ಹಾ,
ಜಾಕಿ ಪಿಕ್ಚರ್ ಬರ್ಬೇಕಾದ್ರೆ ಜಾಕಿ ಅಂತ ಹಾಕಿಸ್ಕೊಂಡೆ.
ತೋರ್ಸ್ರಿ, ಇರಿ ಒಂದ್ ನಿಮಿಷ ಹಿಂಗೆ. ಹಾ
ಕುದುರೆ ರೇಸ್ಗೆ ಹೋಗ್ಬೇಕಾದ್ರೆ ಇದು ಹಾಕಿಸ್ಕೊಂಡೆ ಕುದುರೆದ.
ಹಾ
ಯಾವಾಗ ಚರ್ಚಿಗೆ ಹೋಯ್ತಿದೆ ಅವಾಗ ಇದು ಶಿಲೆ ಹಾಕಿಸ್ಕೊಂಡೆ.
ಶಿಲೆ
ಹಾ, ಇವಾಗ
ಈ ಅಂತದ್ದು ಇಲ್ಲ.
ಇವಾಗ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ ಅಂದ್ಬಿಟ್ಟು ತಾಯ್ತ ಕಟ್ಸ್ಕೊಂಡವ್ರೆ. ತಾಯ್ತ ತೋರ್ಸು.
ನೆಕ್ಸ್ಟ್ ಭಟ್ರ ಕೆಲ್ಸಕ್ಕೆ ಹೋಯ್ತಾವ್ರೆ, ಸೋಟ್ ಹಾಕಿಸ್ಕೊತಾರೆ.
ಹಾ.
ನಾವು ಇವಾಗ ಘಾಟ್ ಮಾಡ್ಕೊಂಡು ಬರ್ತಾ ನಾವು ಗೇರ್ಸೊಪ್ಪ ಘಾಟಲ್ಲಿದ್ದೀವಿ. ಗೇರ್ಸೊಪ್ಪ ಘಾಟ್ ಸೆಕ್ಷನು ಇದು ಎಳ್ಕೊಂಡ್ರೆ ಈ ಘಾಟ್ ಮುಗೀತದಂಗೆ 1 ಅವರ. ಇದು ಘಾಟು ಒಂಥರ ಚೆನ್ನಾಗಿದೆ. ಈ ಕಡೆ ಜಾಸ್ತಿ ಅಪ್ಪು ಇಲ್ಲ, ಈ ಕಡೆ ಡೌನು ಜಾಸ್ತಿ ಇಲ್ಲ, ಲೆವೆಲ್ ಆಗಿದೆ, ಇಳಿಸ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ. ಬಟ್ ನೈಟಲ್ಲಾದ್ರೂ ಓಕೆ, ಡೇ ಅಲ್ಲಾದ್ರೆ ಗಾಡಿ ಬರೋದು ಗೊತ್ತಾಗಲ್ಲ. ಸದ್ಯಕ್ಕೆ ಡೇ ಟೈಮಲ್ಲಾದರೆ ಗಾಡಿ ಬರೋದು ಗೊತ್ತಾಗಲ್ಲ, ಆರ ನೋಡ್ಕೊಂಡೇ ಹೋಗ್ಬೇಕು. ನೋಡಿ ಹಿಂಗೆ ಬರೋದು ಗೊತ್ತಾಗಲ್ಲ. ನೈಟಲ್ಲಿ ಬಂದರೆ ಗಾಡಿಗಳು ಹೆಡ್ಲೈಟ್ ಬೆಳಕಿಗೆ ಗಾಡಿ ಕಾಣಿಸ್ತವೆ, ಹಾಗಾಗಿ ಇಳಿಸ್ಕೊಂಡು ಹೋಗ್ಬೋದು, ಗೊತ್ತಾಗುತ್ತೆ. ಗಾಡಿ ಬಂದ್ರೂ ಸ್ಪೀಡಲ್ಲಿದ್ರೂ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೋದು. ಈ ಟೈಮಲ್ಲಿ ಸ್ವಲ್ಪ ರಿಸ್ಕ್ ನೋಡ್ಕೊಂಡು ಹೋಗ್ಬೇಕು ಜವಾಬ್ದಾರಿಯಿಂದ. ಇನ್ನು ಹೆಂಗೆ ಬಂದ್ಬಿಟ್ಟ ಅಷ್ಟೇ ವ್ಯತ್ಯಾಸ. ಇವಾಗ ನಾವು 1 ಅವರ್ ರೀಚ್ ಆದೋ, 1 ಅವರ ಬಂದ್ವಿ.
ಸರಿ ಸರಿ.
ಇವಾಗ ಬೋಟಿಂಗ್ ಹತ್ರ ಹೋಗ್ಬೇಕಾ ಅಪ್ಪ? ಬೋಟಿಂಗ್ ಹತ್ರ ಹೋಗ್ಬೇಕಾ, ಇಕೋ ಬೀಚ್ ಹತ್ರ ಹೋಗ್ಬೇಕಾ?
ಹೋಗಿ.
ಬೋಟಿಂಗ್ ಹತ್ರ ಹೋಗ್ಬೇಕು. ಬೋಟಿಂಗ್ ಹತ್ರ ಹೋಗಿ ಇಕೋ ಬೀಚ್ ಹತ್ರ ಹೋಗಿ ಅವ್ರು ಊಟ ಗೀಟ ಹಾಕಿಸಿ ಆಮೇಲೆ ತಿರ್ಗಾ ಇಡಗುಂಜಿ ಮುರುಡೇಶ್ವರ ನೋಡ್ಕೊಂಡು ಬರ್ಬೇಕು. ಮತ್ತೆ ಬಿಸಿಲು ಸ್ಟಾರ್ಟ್ ಆಯಿತು, ಸೆಕೆ ಈ ಕಡೆ ಬಂದರೆ, ಈ ಕರಾವಳಿ ಕಡೆ ಎಲ್ಲ ಬಂದರೆ ಸೆಕೆನೆಲ್ಲ, ಹಾಗಾಗಿ ಸೆಕೆ ಸ್ಟಾರ್ಟ್ ಆಗಿದೆ. ಈ ಚಕ್ರವ್ಯೂಹ ಭೇದಿಸ್ದಂಗೆ ಆಗುತ್ತೆ ಈ ಸೆಕೆ ಕಳ್ಕೊಂಡು ಮೇಲಕ್ಕೆ ಬರೋದು. ಇನ್ನು ಅಲ್ಲಿ ಮೇಲಕ್ಕೆ ಬಂದ್ಮೇಲೆ ಇನ್ನು ಚಳಿ ಕಳಿಯೋತ್ತಿಗೆ ಇನ್ನೊಂದು ಚಕ್ರವ್ಯೂಹ ಭೇದಿಸ್ದಂಗೆ ಆಗುತ್ತೆ. ಎಲ್ಲ ಆರಾಮ ಕುತ್ಕೊಂಡ್ಬಿಟ್ಟಾರೆ. ಇವಾಗ ಇನ್ನೇನು ಹೋದವ್ರಿಗೂ ಕೆಲಸ ಸಿಗ್ತದೆ ಎಲ್ಲರಿಗೂ. ನನಗೆ ರೆಸ್ಟು, ಎಲ್ಲರಿಗೂ ಕೆಲಸ. ಭಟ್ರದ್ದು ಅಡುಗೆ ಮಾಡೋದು, ದರ್ಶನ್ ಅವ್ರು ಕರ್ಕೊಂಡು ಅಲ್ಲಿ ಇಲ್ಲಿ ತಿರ್ಗ್ಸೋದು, ರವಿಕುಮಾರು ಕೀ ತಗೊಡೋದು ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ. ಅವತ್ತು ಅವನದು ರೆಸ್ಟು. ಒಂದು ಮುಂದೆ ಹೊಳೆ ಇದೆ.
ಬೀಚ್ಗೆ.
1 ಅವರ ಲಾಸ್ಟ್ ಟೈಮು ತೋರಿಸಿದ್ದೆ, ಏನು ತೋರಿಸಿದ್ದೆ ನೋಡ್ತೀರಾ ಹೇಳ್ತಾನೆ ಅಂತ ನನಗೂ ಬೇಜಾರು. ನೋಡಿ ಹೊಸ ಹೊಸದೆಲ್ಲ ಚೇಂಜಸ್ ಆಯ್ತಾ ಇರ್ತದೆ. ಜಾಗ ಅದೇ ಆದ್ರೆ ಏನು ಜನ ಬೇರೆ ಅಲ್ವಾ. ಶರಾವತಿ ನದಿ
ಬಂದು
ಇದು, ಶರಾವತಿ ನದಿ
ಒಂದೇ ಡಬಲ್ ಡಬಲ್
ಈ ಥರ ಇದೆ. ಬೋಟ್ಗಳು ಪುಷ್ಪದಲ್ಲಿ ಹೋದ್ರಲ್ಲ ಹಂಗೆ ಹೋಯ್ತವೆ.
ಊಟಕ್ಕೆ ಅಂತ ಬಂದ. ಇವಾಗ ಇಲ್ಲೇ ಮಲ್ಕೊಂಡಿದ್ದ, ಮಧ್ಯಾಹ್ನ ಮಲ್ಕೊಂಡು ಊಟಕ್ಕೆ ಇವಾಗ ಇಲ್ಲಿ ನಿಲ್ಸಿದ್ದೀವಿ. ಸದ್ಯಕ್ಕೆ ಇಲ್ಲೇ ಅಡುಗೆ ಮಾಡೋಕ್ಕೆ ಜಾಗ ಕೊಡ್ತಾರೆ ಇವರಿಗೆ. ನಮ್ಮ ದರ್ಶನ್ಗೆ ಮಾತಾಡಿರ್ತಾರೆ ಮೊದಲೇ, ಹಂಗಾಗಿ ಇಲ್ಲಿ ಊಟಕ್ಕೆಲ್ಲ ಜಾಗ ಕೊಡ್ತಾರೆ. ಇವ್ನು ಪ್ಲೇಟ್ ಕೊಡ್ತಾ ಇಲ್ಲ, ಸುಮ್ಮನೆ ಡೌ ಇವ್ ನನ್ನ ಮಗಂದು. ಬ್ರೋ, ಏನು ಸಮಾಚಾರ? ಬಿಟ್ರೆ ಹೆಸ್ರು ಬೇಳೆ
ಪಟ್ಟಣ ಕ್ರಾಸಿಂಗ್ ಮಾಡ್ತೆ, ಗಾಡಿ ಕ್ರಾಸಿಂಗ್ ಮಾಡ್ತೀನಿ, ನನ್ನ ಗಾಡಿ ರೆಡಿ ಇದೆ.
ಮಾಡ್ಬಿಟ್ಟು
ಅವ್ರು ನಿನ್ ಗಾಡಿ ಆ ಕಡೆ ಆ ಕಡೆ ಕರ್ಕೊಂಬತ್ತಾ ಇದ್ದೀನಿ, ಈ ಕಡೆ ರಿಟರ್ನ್ ತಿರ್ಗಾ.
ನೋಡಿ,
ಆಮೇಲೆ ಇಬ್ರಿಗೂ ಲಾಸ್ ಆಗತ್ತೆ.
ಏಕೆ?
ನಾವು ಹೆಸರು ಬೇಳೆಗೆ ದಾಳಿಂಬೆ ಹಾಕಿದೀವಿ.
ಬಡಿಕೊಂಡು ಹೊರಟಿದ್ದೀನಿ, ಹೋಗ್ಕೊಂಡು ಬಿಟ್ರೆ ಅಮ್ಮ ಮನೆ ಎಲ್ಲಿ ದೂರ ಹೊರಟಿದ್ಯಾ ನೀನು?
ಹೆಸ್ರು ಬೇಳೆ, ಬಾತು, ರಸಮು,
ಹೆಸರು ಬೇಳೆಗೆ ದಾಳಿಂಬೆ ಹಾಕಿದೀವಿ ನೋಡಿ, ಮೆನ್ಷನ್ ಮಾಡಿ ದಾಳಿಂಬೆನ ನೀವು ಯಾರು ಹಾಕಲ್ಲ.
ಏ ರಸಮಲ್ಲ ಗುರು, kurma, veg kurma, ghee rice, white rice,
ಕುರ್ಮ.
ಅದೇನ್ ಮಾಡುದ್ ನಿಮ್ ಕರ್ಮನೋ.
rasam, ಮಜ್ಜಿಗೆ.
ಒಂದೊಂದ್ ಹೆಸರು ಊರ ಹೆಸ್ರಿಗೆ ಹೋದ್ರೆ ಕರ್ನಾಟಕಕ್ಕೆ ಹೋದ್ರೆ ಕೇರಳ ಅಂತೀಯ, ಕೇರಳ ಹೋದ್ರೆ ಕರ್ನಾಟಕ ಅಂತೀಯ, ಅದೇನ್ ಕರ್ಮನೋ.
ನಿದ್ದೆಗಣ್ಣಲ್ಲಿ ಇರ್ತೀನಲ್ಲ, ಹಂಗಾಗಿ ಸುಳ್ಳುಗಳು ಹೇಳ್ಬಿಡೋದು ನಾನು.
ಯಾಕಂದ್ರೆ ನೀವೆಲ್ಲ ಹೀಟಲ್ಲಿ ಇರ್ತೀರಲ್ವಾ, ಅದಕ್ಕೆ ತಂಪಾಗ್ಲಿ ಅಂತ ಹೆಸರು ಬೇಳೆ ಮಾಡಿರೋದು. ಓಕೆನಾ?
ಹಾಂ, ಕರೆಕ್ಟ್. ಓಕೆ, ಹಾಂ,
ನಿಮ್ಗೆ ಎರಡು ದಾಳಿಂಬೆ ಸೇರ್ಸಾಕ್ತೀನಿ. ಇದು ನನ್ನನ್ನ ಮರಿದಂಗೆ ನಿಮ್ಮ ವಿಡಿಯೋದಲ್ಲಿ ಹಾಕಿ.
ಆಯಿತು.
ಎಡಿಟ್ ಮಾಡ್ಬಿಟ್ಟು ಹಾಕಿ, ಟ್ರೋಲ್ ಆಗುತ್ತೆ, ಸಾಂಗು ಟ್ರೋಲ್ ಆಗುತ್ತೆ ಅಂತ.
ಹಾಂ, ಇವಾಗ ಇಕೋ ಬೀಚ್ ಕರ್ಕೊಂಡ್ ಬಂದಿದ್ದೀವಿ ನಾವು. ಇಕೋ ಬೀಚ್ಗೆ ಆಟ ಆಡಕ್ ಬಿಟ್ಬಿಟ್ಟು ಹುಡುಗರ್ನ ಆಟ ಆಡ್ಲಿ ಅಂತ ನಮ್ದೇ ಕುತ್ಕೊಂಡ್ಬಿಡೋದು. ಬಟ್ಟೆಗಳೆಲ್ಲ ಇಳ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂತವ್ರೆ. ನಾವು ಕರ್ಕೊಂಡ್ ಬಿಟ್ಬಿಟ್ಟು ಸದ್ಯಕ್ಕೆ ರೆಸ್ಟ್ ಮಾಡೋದು.
ಬೀಚ್ ಬೀಚ್ ಚೆನ್ನಾಗಿರ್ತಲ್ಲ ಇದು ಒಳಗೆ.
ಹಾ, ಚೆನ್ನಾಗಿದೆ. ಹಿಂಗೆ ಇವಾಗ ಮುರುಡೇಶ್ವರ ರೀಚ್ ಆದೋ. ಮುರುಡೇಶ್ವರದಲ್ಲಿ ತುಂಬಾ ರಸ ಐತೆ.
ರವಿ ಗಾಡಿ ಓಡಿಸ್ತಾವನ್ ಯಾವಾಗಿಂದ.
ರವಿ ಇವಾಗ ಗಾಡಿ ಓಡಿಸ್ತಾವನೆ. ಇನ್ನೊಂದೇನಪ್ಪ ಬೇಜಾರಿನ ಸಂಗತಿ ಅಂತಂದ್ರೆ, ಗೋಕರ್ಣ ಅಂತೀನಿ, ಮುರುಡೇಶ್ವರದಲ್ಲಿ ಸಣ್ಣ ಸ್ಕೂಲ್ ಮಕ್ಳುಗಳು ಒಂದು 3 ಜನ, ಏನೋ 7 ಜನ ನೀರಿಗೆ ಬಿದ್ದು ಒಂದು 3 ಜನ ಹಾಸ್ಪಿಟ್ಲಲ್ಲಿ ಇದ್ದಾರಂತೆ.
7 ಜನ ನೀರಿಗೆ ಇಳಿದಿದ್ರು, 4 ಜನ ಸತ್ತೋಗವ್ರೆ, 3 ಜನ ಹಾಸ್ಪಿಟಲ್ ಅವ್ರೆ.
ಸ್ಕೂಲ್ನಿಂದ ಕರ್ಕೊಂಬರೋರು ಸ್ವಲ್ಪ ಮಕ್ಳುಗಳ್ನ ಜಾಗೃತೆಯಿಂದ ನೋಡ್ಕೊಳ್ಳಿ. ಯಾಕೆ ಅಂತಂದರೆ 3 ಜನ ಇಲ್ಲ ಪಾಪ, ಸಣ್ಣ ಸಣ್ಣ ಮಕ್ಳುಗಳೇ ಅಂತವರು. ಅದರಿಂದ ಸ್ವಲ್ಪ ಜಾಗೃತೆಯಿಂದ ನೀವೇನು ಟೀಚರ್ಗಳು ಏನು ಬಂದಿರ್ತೀರ ಅವರು ಜೊತೇಲಿ ಮಕ್ಕಳನ್ನ ಇಟ್ಕೊಂಡು ನೋಡ್ಕೊಬೇಕು ಅಂತ ಹೇಳ್ಕೊಂಡು ಮುಂದೆ ಇವಾಗ ಮುರುಡೇಶ್ವರ ರೀಚ್ ಆಗಿದ್ದೀವಿ. ನಮ್ಮ ಕಸ್ಟಮರ್ಗಳಿಗೆ ಬೆಂಕಿ ಬೆಂಕಿ ಅಂತ ಆಡ್ಸ್ದು ಹೊಗೆ ಹಾಕ್ಬಿಟ್ಟು ಎಲ್ಲ ಎದ್ಬಿಟ್ಟಿದ್ರು. ಬೆಂಕಿ ಹಾಕಪ್ಪ ಇನ್ನೊಂದ್ಸತಿ, ಬೆಂಕಿ ಬೆಂಕಿ ಹಾಕ್ತೀನಿ ಹಾಕ್ತೀನಿ, ಸ್ವಲ್ಪ ಕಾಯ್ಬೇಕು. ಬೆಂಕಿ ಕೆಂಡ ಹುರ್ತಾ ಇದೀನಿ, ಕೆಂಡವರೆಗೂ ಕೆಂಡವರೆಗೂ ಬೆಂಕಿ ಬೆಂಕಿ.
ಇದು ಕೋಲಾರ ಗಾಡಿ,
ಕಸ್ಟಮರ್ಗಳಿಗೆ ಎಲ್ಲರೂ ಎದ್ಬಿಟ್ರು, ಟೀಚರ್ಸ್ಗಳು
ಕೋಲಾರ ಕೋಲಾರ ಮುಳಬಾಗಿಲು ಗಾಡಿ ಇದು.
ಸ್ಟೂಡೆಂಟ್ಗಳೆಲ್ಲ ಮುಂದಕ್ಕೆ ಹೊಗೆ ಬರ್ತಾ ಇದ್ದಂಗೆನೆ ಎದ್ದಿ ನಿಂತ್ಕೊಂಡ್ಬಿಟ್ಟವ್ರೆ ಪ್ರತಿಯೊಬ್ರು. ನಾನು ಅವಾಗ ವಿಡಿಯೋ ಮಾಡೋಕಾಯ್ತು, ಮಾಡಿಲ್ಲ, ಇವಾಗ ಮಾಡಿದೆ ಅಷ್ಟೇ. ಕಟ್ ಮಾಡು. ಹೊಗೆ ಹಾಕವನೆ ನಮ್ಮ ಹುಡುಗ ಇವಾಗ ಬಂತು, ಹೊಗೆ ಬಂತು ಬಂತು ಬಂತು. ಹಂಗೆ ಫುಲ್ ಕವರ್ ಆದ್ರು ಟೀಚರ್ಗಳು.
ನೋಡ್ಕೊ ಇಲ್ಲ ಐತಿ ಅಂತ.
ಎಲ್ಲ ಹೊಗೆ ಬಂದಿದೆ. ನಮ್ಮ ಮುರುಡೇಶ್ವರ ಮುಗಿಸ್ಕೊಂಬಂದ್ಮೇಲೆ ನಮ್ಮ ಭಟ್ರು ಅಷ್ಟೊತ್ತಿಗೆ ಮೊಸರು ಬಜ್ಜಿ,
ಯಾವ ಇವೆಲ್ಲ ಗೊತ್ತಾಗತ್ತೆ ಬಿಡಲ್ಲ ಅಂತ.
ಬಿಡೋ ಕಣ್ಣ ಅಂತಂದೆ ಇನ್ನೇನು.
ಚಿಲ್ಲಿ ಚಿಕನು,
ಬಿಡ್ಬೇಕಂತ ಕಣ್ಣ ತಿನ್ಬೇಕಂತ ಬೇಡ, ಅವ್ನ ಪಾಪ ಪ್ಯೂರ್ ವೆಜ್ ಅವನು.
ವೆಜ್ಜಾ ನಂಗೆ.
ಬಿರಿಯಾನಿ, ಈ ಕಡೆ ವೆಜ್ಜು ಏನೂ ಇಲ್ಲ ಬಿಡು.
ಅಲ್ಲ, ನಾನೇನಾರ ಇದು ಮಾಡ್ದೆ ಗುರು.
ಇದು ಹೆಸರುಬೇಳೆ, ಹೆಸರುಬೇಳೆ ಅಲ್ಲ, ಮೊಸರು ಬಜ್ಜಿ, ಮೊಸರು ಬಜ್ಜಿ, ಆಲೂ ಬೋಂಡ, ಪಲಾವು ಇಷ್ಟು ಮಾಡವ್ರೆ.
ಬಾಗುರು ಹಾಕ್ಸೋಗುರು,
ಬಂದೆ ನಿನ್ನೇನು ಮಾಡ್ತಾಯಿದ್ದೆ ವಿಡಿಯೋ.
ನಾನೇನು ಮಾಡಬೇಡ.
ಚಿಕನ್.
ಶೇಪ್ ಗೀಪ್ ಎಲ್ಲ ತೊಳ್ಕೊಂಡು, ಶೇಪ್ ತೊಳ್ಕೊಂಡು ಇವಾಗ ಇಲ್ಲಿಂದ ಸೀದಾ ಬೆಂಗಳೂರು ಡ್ರಾಪ್ ಮಾಡಿ ತಿರುಗಿ ಯಾವ ಪಿಕಪ್ ಇದೆ ಅಂತ ನೋಡಬೇಕು. ಓಕೆ ಸ್ನೇಹಿತರೆ, ಮುಂದೆ ಹೋಗೋಣ. ಇವಾಗ ಆಯಿತು, ವಾಷಿಂಗ್ ಗೀಶಿಂಗ್ ಎಲ್ಲ ಮಾಡ್ಕೊಂಡು ಹೊರಟು ಶೇಪ್ ವಾಶು. ನಮ್ಮ ದರ್ಶನ್ ಅವರು ಇಲ್ಲೇ ಆಲ್ಟು.
ಹಾಲ್ಟ್ ಆಗಿದ್ದೀವಿ, ಇನ್ನೊಬ್ಬರು ಗಾಡಿ ಬರ್ತಾ ಇದೆ ನೆಕ್ಸ್ಟ್ ಈಗ.
ಇನ್ನೊಂದು ಗಾಡಿ ಬರ್ತೈತೆ, ಆ ಗಾಡಿಗೆ ಜಂಪ್ ಆಗ್ಬಿಡ್ತಾರೆ. ಮತ್ತು ನೆಕ್ಸ್ಟು ಗೋವಾ ಟ್ರಿಪ್ ಇದೆ, ಇವ್ರ ಜೊತೆಲೇ ಜಾಯಿನ್ ಆಯ್ತೀವಿ. ಓಕೆ ಬ್ರೋ, ಬರೋಣ, ಬಾಯ್ ಬಾಯ್.
ಬಾಯ್ ಬಾಯ್, ಹುಷಾರಾಗಿ ಹೋಗಿ, ಹುಷಾರು ಡ್ರಾಪ್ ಮಾಡಿ ಅಷ್ಟೇ.
ಹಾಂ ಓಕೆ. ತುಮಕೂರು ಕ್ಯಾತ್ಸಂದ್ರ ಟೋಲ್ ಹತ್ರ ಬಂದು, ಕ್ಯಾತ್ಸಂದ್ರ ಟೋಲ್ ಹತ್ರ ಬಂದು ಇವಾಗ ನಿಲ್ಲಿಸ್ತಾ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಕುಡಿಯೋಕ್ಕೆ ಅಂತ ಇವಾಗ ಹೋಯ್ತಾ ಇದ್ದೀನಿ. ರವಿ ಮಲ್ಗವನೆ ಇವಾಗ, ಚಿತ್ರದುರ್ಗದಲ್ಲಿ ಕೊಟ್ಟವನು ಮಲ್ಕೊಂಡವನೆ. ಟೀ ಕುಡ್ಕೊಂಡು ಹೊರಡ್ಬೇಕು. ತುಮಕೂರಿಗೆ ಬಂದು ಟೀ ಕುಡ್ಕೊಂಡು ಈಗ ಆಲೇ ಟೈಮ್ 6 ಗಂಟೆ ಆಗ್ಬಿಟ್ಟೈತೆ. ಈಗ ಸೀದಾ ಡ್ರಾಪ್ ಮಾಡೋದು, ಡ್ರಾಪ್ ಮಾಡಿ ಹೊರಟು ಬಿಡೋದು. ನೀವು ಹುಡುಗರುಗಳು ಬರಲ್ವಲ್ಲಪ್ಪ, ನಮ್ದಾದರೆ ಹುಡುಗರದ್ದಾಗಿರಲ್ಲ.
ಅಲ್ಲೊಂದು ಸ್ಕೂಲ್ ಬಸ್ ಹೋಯ್ತಲ್ಲ, ಇವಾಗ ಸುಂಚನಕಟ್ಟೆ ರೀಚ್ ಆದ್ವಿ. ಸ್ಕೂಲ್ ಬಸ್ ಒಂದು ಐತಲ್ಲ, ವಿದ್ಯಾಸಾಗರ್ ಸ್ಕೂಲೇನ. ಪಾಪ ಅಣ್ಣಾರು ಯಾರೋ ಬಂದರು ಹೈವೇಲಿ, ರೋಡಲ್ಲಿ ಹೋಗ್ತಾ ಇದ್ದೆ, ಮಾತಾಡಿಸ್ಕೊಂಡು ಒಂದು ಫೋಟೋ ಅಂತಂದ್ರು, ಹಂಗೆ ಇಳ್ಕೊಂಡು ಫೋಟೋ ಗೀಟೋ ತಗೊಂಡು ಹೊರಟೆ. ಏನೋ ಒಂಥರ ಖುಷಿ ಆಗುತ್ತೆ ಆ ಥರ ಸಿಕ್ಕಿ ಮಾತಾಡಿಸ್ದಾಗ. ನಾವು ಮಾಡಿದ್ದಕ್ಕೂ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೂ ಸಾರ್ಥಕ ಅನಿಸುತ್ತೆ. ಅಣ್ಣವ್ರು ಬಂದರು, ಅವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸಡನ್ನಾಗಿ ನಿಲ್ಲಿಸಿದ್ದು, ಹಿಂದಗಡೆ ಗಾಡಿಗಳೆಲ್ಲ ಜಾಮಾಗಿದ್ವು. ಹಂಗಾಗಿ ಒಂದು ಫೋಟೋ ತಗೊಂಡು ಹೊರಟ್ಬಿಟ್ರು. ಆ ಥರ ನಮಗೂ ಒಂದು ಖುಷಿ ಸಮಾಧಾನ ಸಿಗುತ್ತೆ ಆ ಥರ ಇದ್ದಾಗ. ಓಕೆ ಸ್ನೇಹಿತರೆ, ಇವಾಗ ರೀಚ್ ಆಗಿದ್ದೀವಿ ನಾವು. ಇನ್ನೇನು ಹತ್ತತ್ರ ಡ್ರಾಪ್ ಪಾಯಿಂಟು, ಡ್ರಾಪ್ ಮಾಡಿಬಿಟ್ಟು ಸೀದಾ ಮನೆ ಕಡೆಗೆ ಹೋಗ್ಬೇಕು. ಇನ್ನು ಸದ್ಯಕ್ಕೆ ನೈಟ್ಗೆ ಡ್ಯೂಟಿ ಇರೋದು, ಇವತ್ತಿಗೆ ಯಾವುದೂ ಇಲ್ಲ. ನೋಡೋಣ.